ಗದಗದಲ್ಲಿ ರಾಷ್ಟ್ರಕ್ರಾಂತಿ ನ್ಯೂಸ್ ಇಂಪ್ಯಾಕ್ಟ್ನಿಂದ ಸಚಿವರು ಅಧಿಕಾರಿಗಳ ಜಂಟಿಯಾಗಿ ನಾಶವಾದ ಬೆಳೆ ಪರಿಶೀಲಿಸಿದ್ರು ಗದಗ ಜಿಲ್ಲೆ ಅನ್ನದಾತರು ಬೆಳೆದಂತಹ ಹೆಸರು ಮತ್ತು ಮೆಕ್ಕೆಜೋಳ ಶೇಂಗಾ ತೊಗರಿ ಮುಂಗಾರು ಬೆಳೆಗಳು ನಿರಂತರ ಮಳೆಗೆ ಬೆಳೆಗಳು ನಾಶವಾಗಿದೆ ಅಂತ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಇಂಪ್ಯಾಕ್ಟ್ ಬಳಿಕ ಅಧಿಕಾರಿಗಳು ಸಚಿವರು ಜಂಟಿಯಾಗಿ ಗದಗ ಜಿಲ್ಲೆಯಲ್ಲಿ ಬೆಳೆ ನಾಶವಾದ ರೈತರ ಜಮೀನಿಗೆ ಭೇಟಿ ನೀಡಿ ಬೆಳೆ ನಾಶವಾದ ಬೆಳೆಯನ್ನ ಜಂಟಿಯಾಗಿ ಪರಿಶೀಲಿಸಿದ ಅಧಿಕಾರಿಗಳು ಸಚಿವರು ರೈತರ ಬೆಳೆಗೆ ನಾಶವಾದುದನ್ನು ಗಮನಿಸಿ ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ರೈತರ ಕಡೆಯಿಂದ ಅರ್ಜಿಗಳನ್ನು ಸ್ವೀಕರಿಸಿಕೊಂಡು ಜಿಲ್ಲೆಯಲ್ಲಿ ರೈತರಿಗೆ ಸೂಕ್ತ ಬೆಳೆ ಪರಿಹಾರ ನೀಡಲು ಜಿಲ್ಲೆಯ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ರು ಮುಂಗಾರು ಬೆಳೆ ನಾಶವಾದ ಎಲ್ಲ ರೈತರಿಗೆ ಸೂಕ್ತ ಪರಿಹಾರ ನೀಡಲು ತಿಳಿಸಿದ ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ರವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಹಾಗೂ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬಾರಿರವರು ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಮಾಧ್ಯಮದ ಮೂಲಕ ಎಚ್ ಕೆ ಪಾಟೀಲ್ ರವರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ ಗದಗ್ ಜಿಲ್ಲೆಯ ರೈತರು ಬಹಳಷ್ಟು ಕಂಗಾಲಾಗಿದ್ದಾರೆ ಬೆಳೆ ಪರಿಹಾರದ ಹಣವನ್ನು ವಿಳಂಬ ಮಾಡದೆ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಹಣವನ್ನ ಎಲ್ಲಾ ರೈತರ ಖಾತೆಗೆ ಹಾಕಬೇಕು ಜೊತೆಗೆ ಬೆಳೆ ವಿಮೆ ತುಂಬದೇ ಇರುವಂತಹ ರೈತರಿಗೂ ಕೂಡ ಆಗದಂತೆ ಬೆಳೆ ಪರಿಹಾರದ ಹಣವನ್ನ ರೈತರ ಖಾತೆಗೆ ಹಾಕಬೇಕು ಅಂತ ಈ ಶುಭ ಸಂದರ್ಭದಲ್ಲಿ ಒತ್ತಾಯಿಸಿದ್ದಾರೆ ವರದಿ ಅಂದಪ್ಪ ಕೋಳೂರು ಗದಗ ಗದಗ ಜಿಲ್ಲೆದಾಗ ಏನು ಒಮ್ಮೆ ಬೆಳೆ ಹಾಳಾಗಿದ್ದು ಒಂದು ತಿಂಗಳಿಂದ ನಾವು ಬೆಳೆದು ಪರಿಹಾರ ಟಿ ಟಿವಿ ಮಾಧ್ಯಮ ಕೊಟ್ಟಿದ್ವಿ ಆಮೇಲೆ ಅದು ನಿಮ್ಮ ಟಿ ವಿ ಮಾಧ್ಯಮ ಕೊಟ್ರೂ ಮತ್ತು ಒಂದು ತಹಸೀಲ್ದಾರ್ಗೆ ಅಷ್ಟೇ ನಾವು ಏನು ಒಂದು ಬೆಳೆ ಹಳ್ಳಿದ ಪರಿಹಾರ ಅಂತ ರೈತರಿಗೆ ಪರಿಹಾರ ಅಂತ ನಾವು ಒಂದು ತಹಸೀಲ್ದಾರ್ ಗದಗ ತಹಸೀಲ್ದಾರ್ಗೆ ನಾವು ಕೊಟ್ಟಿದ್ವಿ ಒಂದು ಮನವಿ ಕೊಟ್ಟಿದ್ವಿ ಅವತ್ತು ಎಚ್ ಕೆ ಇವತ್ತು ಅಧಿವೇಶನಿಂದ ಚರ್ಚೆ ಮಾಡಿ ರೈತರದ್ದು ಹಿಂಗೆ ಅಲ್ಲಿ ಒತ್ತಾಡೀ ಸ್ವಲ್ಪ ಹಾಳಾಗ ಬೆಳಿ ಅಂತೇಳಿ ಅದು ಒಂದು ವ್ಯವಸ್ಥೆನ ಅವ್ರು ನಮ್ಮ ಎಚ್ ಕೆ ಪಾಟೀಲ್ ಒಂದು ಕೈಗೊಂಡು ಅವ್ರ ಅನುಕೂಲ ಮಾಡ್ರೆ ಅವ್ರಿಗೆ ಮಾಧ್ಯಮ ಮೂಲಕ ನಾವು ಒಂದು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಅದ್ರ ಜೊತೇಲಿ ಇವತ್ತು ಏನಾಗುತ್ತೆ ಅಂದ್ರೆ ಇವತ್ತು ಇನ್ನೊಂದು ಅವ್ರ ಎಲ್ಲ ಕಾರ್ಯಕಲ್ಸನಗಳನ್ನು ಮಾಡ್ಯಾರ ಮಾಡಿದ್ರೆ ಏನೈತಿ ಗದಗ ಜಿಲ್ಲೆಯಲ್ಲಿ ಅರ್ಜಿನ ಬೆಳೆ ತುಂಬಿದಾರಿಗೆ ಅಷ್ಟೇ ಪರಿಹಾರ ಬರ್ತಾ ಇಲ್ಲಿಗೆ ಅನ್ವಯಿಸುತ್ತೆ ಇಲ್ಲಿ ಬೆಳೆ ಮ ತುಂಬಿದಾರಿಗೆ ಅನ್ವಯಿಸಲ್ಲ ಕೆಲವೊಬ್ರು ಏಳು ವರ್ಷ ತನಕ ಬೆಳೆ ಟಾರ್ಗೆಟ್ ಮಾಡ್ತಾರಂತ ಹೇಳಿ ರೈತರು ಕೆಲವೊಬ್ರು ಬೆಳೆ ತುಂಬಿರಾಗಲ್ಲ ಅಂತರಿಕ ಸತ್ಯ ಸಮನಾಗಿ ಬೆಳೆ ಈ ಪರಿಹಾರ ಆ ಅಂತ ವ್ಯವಸ್ಥೆನ ನಮ್ಮ ಗದಗ ಜಿಲ್ಲಾ ಅಧಿಕಾರಿಗಳಲ್ಲಿ ಜೆ ಡಿ ಅಧಿಕಾರಿಗಳಲ್ಲಿ ನಮ್ಮ ಎಚ್ ಕೆ ಸಾಬ್ರಾವ್ ಪಾಟೀಲ್ರಾಗ್ಲಿ ಒಂದು ಏನು ಅವ್ರಿಗೆ ಅಧಿಕಾರಿಗಳಿಗೆ ಒಂದು ಚರ್ಚೆ ಮಾಡಿ ಹಾಕಂತ ವ್ಯವಸ್ಥೆ ಮಾಡಿದ್ರ ಇನ್ನೂ ಹೆಚ್ಚಿನ ರೀತಿಯಾಗ ನಾವು ಎಲ್ಲ ರೈತರು ಇನ್ನೂ ಹೆಚ್ಚಿನ ರೀತಿಯ ನಾವು ಅವ್ರಿಗೆ ಅಭಿನಂದನೆ ಸಲ್ಲ ಸಲ್ಲಿಸಕ್ಕೆ ಇನ್ನೂ ಇಷ್ಟಪಡ್ತೀವಿ ಅಂತ ಮಾಧ್ಯಮ ಮೂಲಕ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೇನೆ